ಬಿಜೆಪಿ ಜಿಲ್ಲಾ ಸಮಿತಿಗೆ ನಗರ ಸಮಿತಿ ಉಚ್ಚಾಟನೆ ಶಿಫಾರಸು ಮಾಡಿದೆ. ಆದರೆ ಬಿಜೆಪಿ ಹೇಳೋದು ಒಂದು, ಮಾಡೋದು ಒಂದು. ಗೋವು ವಿಚಾರದಲ್ಲಿ ಶಾಸಕರು ಒಂದು ಸಿದ್ದರಾಮಯ್ಯ ತಲೆ ಕಡಿಬೇಕು ಅಂತ ಹೇಳಿದ್ರು. ಶಾಸಕರ ಕಚೇರಿ ಉದ್ಘಾಟನೆ ವೇಳೆ ಸಿದ್ದರಾಮಯ್ಯನವರ ಫೋಟೋ ಹಾಕಿಕೊಂಡಿದ್ರು. ಅವರನ್ನು ಉಚ್ಚಾಟಿಸಲಿ ಎಂದು ಈಶ್ವರಪ್ಪ ಆಪ್ತ ಮಾಜಿ ಕಾರ್ಪೊರೇಟರ್ E Vishwas ಸವಾಲ್ ಹಾಕಿದ್ದಾರೆ. ಹತ್ತು ಜನರು ಮಾತ್ರ ಬಿಜೆಪಿಯಿಂದ ಬಂದಿಲ್ಲ, ಅನೇಕರು ಬಂದಿದ್ದಾರೆ.
ಇವತ್ತಿನ.
ಮೊದಲು ಅವರನ್ನ ಉಚ್ಚಾಟಿಸಲಿ ಎಂದು ಸವಾಲ್ ಹಾಕಿದ್ರು.
ಆಗ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ ಅನ್ನೋದು ನಮಗೂ ಕೂಡ ಆಶ್ಚರ್ಯ ಆಗಿದೆ. ಆದ್ರೆ ಒಂದು ನಗೆ ಪಾಟ್ಲು ಅಂತ ಹೇಳಿದ್ರೆ ಸರಿಸುಮಾರು ಒಂದು ಎಂಬತ್ತು ಪರ್ಸೆಂಟ್ ಕಾರ್ಯಕರ್ತರು ಈಗ ಆಲ್ರೆಡಿ ನಮ್ಮ ಜೊತೆ ಬಂದಿದ್ದಾರೆ. ಕೇವಲ ಒಂದು ನಾಮಕಾವಸ್ಥೆಗೆ ಮಾತ್ರ ಒಂದು ಹತ್ತು ಜನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ಮಾಡ್ಬೇಕು ಅನ್ಸಿದ್ರೆ ಅಷ್ಟು ಜನ ಮಾಡ್ಲಿ, ಅವಾಗ ಒಪ್ಕೊಂತೀವಿ. ಯಾಕಂದ್ರೆ ಅವರು ಹೇಳೋದೊಂದು ಮಾಡೋದೊಂದು. ಈ ಭಾರತೀಯ ಜನತಾ ಪಕ್ಷದ ಸ್ಥಿತಿ ರಾಜ್ಯದಲ್ಲಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಆ ಸಿದ್ಧಾಂತಗಳನ್ನ ಒಪ್ಕೊಂಡು ನಾವು ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿದ್ದೀವಿ. ಆದ್ರೆ ದೇಶದಲ್ಲಿ ಒಂದು ಸಿದ್ಧಾಂತ, ಈ ರಾಜ್ಯದಲ್ಲಿ ಒಂದು ಸಿದ್ಧಾಂತ ಆಗ್ಬಿಟ್ಟಿದೆ. ಆಡೋದೊಂದು ಮಾಡೋದೊಂದು ಆಗ್ಬಿಟ್ಟಿದೆ. ಯಾಕೆಂದ್ರೆ ಇದೇ ನಮ್ಮ ಶಾಸಕರು ಗೋಪಿ ಸರ್ಕಲ್ ಅಲ್ಲಿ ಹೇಳಿದ್ರು, ಸಿದ್ದರಾಮಯ್ಯನವ್ರನ್ನ ತಲೆ ಕಟ್ಬಿಡ್ತೀನಿ ಅಂತ ಹೇಳಿ, ಯಾವಾಗ ಹಿಂದೆ ಗೋಕಳ್ತನ ಆದಂತ ಸಂದರ್ಭದಲ್ಲಿ. ಅದೇ ಸಿದ್ದರಾಮಯ್ಯನವ್ರನ್ನ ಫೋಟೋ ಹಾಕೊಂಡು ಇಡೀ ರಾಜ್ಯದಲ್ಲಿ ಶಾಸಕರ ಕಚೇರಿ ಉದ್ಘಾಟನೆ ಮಾಡಿದಾಗ ಯಾರು ಕೂಡ ಸಿದ್ದರಾಮಯ್ಯನ ಫೋಟೋ ನಮ್ಮ ಬಿಜೆಪಿ ಶಾಸಕರು ಹಾಕೊಂಡಿಲ್ಲ. ಇದೇ ಶಾಸಕರು ಸಿದ್ದರಾಮಯ್ಯನ ಫೋಟೋ ಹಾಕೊಂಡು ಅವರ ಸಿಂಪತಿ ಗೆಡ್ಸ್ಕೊಳ್ಳೋಕೆ, ಮೆಚ್ಚುಗೆ ಗೆಡ್ಸ್ಕೊಳ್ಳೋಕೆ ಈ ತರ ಹಿಂದುತ್ವದ ಬೂಟಾಟಿಕೆ ಆಡ್ತಾರೆ. ಹಾಗಾಗಿ ಇಲ್ಲೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣ ಈಗ ಬಿಜೆಪಿ ಶುರು ಆಗ್ಬಿಟ್ಟಿದೆ. ಬರೀ ಕಾಂಗ್ರೆಸ್ ಅಲ್ಲಿ ಮಾತ್ರ ಇದ್ದಿದ್ದು ಈಗ ರಾಜ್ಯ ಬಿಜೆಪಿ ಕೂಡ ಬಂದ್ಬಿಟ್ಟಿದೆ. ಹಾಗಾಗಿ ಯಾವ ಕಾರ್ಯಕರ್ತರಿಗೂ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಈ ಭಾರತೀಯ ಜನತಾ ಪಕ್ಷದ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ಅವ್ರು ಉಚ್ಚಾಟನೆ ಮಾಡೋದಕ್ಕೆ ಮುಂಚೆ ನಾವೇ ರಾಜೀನಾಮೆ ಕೊಡಬೇಕಿತ್ತು. ಆದ್ರೂ ಉಚ್ಚಾಟನೆ ಮಾಡಿದ್ರೆ ಖುಷಿ ಖುಷಿಯಾದಂತ ವಿಚಾರ.